ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರ ಹೋರಾಟ ಸಮಿತಿ ಮತ್ತು ರಾಜ್ಯ ರೈತ ಸಂಘ ನೇತೃತ್ವದಲ್ಲಿ ಕಬ್ಬಿನ ಬೆಳೆಗೆ ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನ ಪ್ರಾರಂಭಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸಿ ದೇಸಾಯಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ದೇಸಾಯಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಬೈಕ್ ಜಾಥಾ ಮುಖಾಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿದರು. ರೈತರು ಮತ್ತು ರೈತ ಮುಖಂಡರು ಹಾಗೂ ಹಲವಾರು ಸಂಘಟನೆಯವರು ಬೆಂಬಲ ಕೊಟ್ಟು ಭಾಗವಹಿಸಿ ಕಬ್ಬಿನ ಬೆಳೆಗೆ ನ್ಯಾಯಯುತವಾದ ಬೆಲೆ ಪಡೆಯಲು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ರೈತರಿಗೆ ಪ್ರಸ್ತುತ ವರ್ಷದ ಕಬ್ಬಿನ ದರ ನಿಗದಿ ಮಾಡಿ ಮತ್ತು ಹಿಂದಿನ ವರ್ಷದ ಬಾಕಿ ಉಳಿದ ಕಬ್ಬಿನ ಬಿಲ್ ಅನ್ನು ಪಾವತಿಸಲು ಹಾಗೂ ಕಬ್ಬಿನ ತೊಡಣಿ ಬಿಲ್ನ ಕೊಡಲು ಒತ್ತಾಯಿಸಿದ್ದಾರೆ. ವರದಿ ಮುತ್ತು ಮಹೇಶ್ ವಾಡ್ಗಿ, ಬಾಗಲಕೋಟೆ.
10 ನಿಮಿಷ ಇವತ್ತು ಬಿಲ್ ಜಮಾ ಆಗ್ಬೇಕು ಒಂದು, ಇಲ್ಲಿಗೆ ಕಾರ್ಖಾನೆ ಹರಾಜು ಆಗ್ಬೇಕು ಒಂದು ಮಾತಾಡ್ತಾರೆ.
ಅದನ್ನ ಹಾಕ್ತಕ್ಕಂಥದ್ದನ್ನ ಮಾಡ್ರಿ ಅಂತಕ್ಕಂಥದ್ದನ್ನ ನಾನು ಹೇಳ್ತೇನೆ. ಹೇಳದೆ ಹೋದಲ್ಲಿ ನಾನು ನೋಟಿಸ್ ಜಾರಿ ಮಾಡಿ ಒಂದು 8ರಿಂದ 10 ದಿವಸದೊಳಗೆ ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ಕೋತೇನೆ. ಈಗ ಹೇಳ್ತೇನೆ, 7 ದಿವಸ ಟೈಮ್ ಇರುತ್ತೆ ಸರ್ ನೋಟಿಸಿಗೆ. 7 ದಿವಸ ಟೈಮ್ ಇರ್ತೈತೆ. ಅದನ್ನ 8ನೇ ದಿವಸಕ್ಕೆ ಏನೇನು ಆಗ್ತೈತೆ ಅನ್ನೋ ವಿಚಾರ ಮಾಡಿ ನಾವು.
15 ದಿವಸ ನಮ್ಮ ಕಾರ್ಯಕ್ರಮ. ತಾರೀಖ್ ಎಷ್ಟ್ರಿಂದ? ತಾರೀಖ್ ಎಷ್ಟ್ರಿ? ನೀವೆಲ್ಲ ಇದು ಮಾಡ್ಕೊಳಕತ್ಯಾರ. 29. ಇನ್ನು 10 ದಿವಸ ಹೇಗೆ ಆಕತಿ?
ಕಾನೂನು ಪ್ರಕಾರವಾಗಿ ನಮಗ ಕಬ್ಬ ಹೋದ 14ರಿಂದ ಬಿಲ್ ಕೊಡ್ಬೇಕು. ಆ ಬಿಲ್ ಅನ್ನ ಪಾವತಿ ಮಾಡಲಿಲ್ಲ, ಬಹಳಷ್ಟು ಸಕ್ಕರೆ ಕಾರ್ಖಾನೆ ಮಾಡಲಿಲ್ಲ. ನಮಗೆ ಏನ್ ಮಾಡಿದ್ರು, ಕೇನ್ ಕಮಿಷನರ್ ಆರ್ಡರ್ ಮಾಡಿದ್ರು. ಏನ್ ಮಾಡಿ ನೀವು ಅದನ್ನ ಫ್ಯಾಕ್ಟ್ರಿ ಇರ್ತಕ್ಕಂಥದನ್ನ ಹರಾಜು ಹಾಕಿದ್ರು ರೈತರ ಬಿಲ್ ಕೊಡಿಸ್ರಿ ಅಂತ ಹೇಳಿದ್ರು. ಆ ಸ್ಪಷ್ಟವಾಗಿ ಬಂದಿರ್ತಕ್ಕಂಥ DC ಅವರು ಬಂತು, DC ಅವರು ಎಲ್ಲಾ ತಹಸೀಲ್ದಾರ್ ಕಳಿಸಿದ್ರು. ಎಲ್ಲಾ ಸಕ್ಕರೆ ಕಾರ್ಖಾನೆ, ಕೆಲವು ಸಕ್ಕರೆ ಕಾರ್ಖಾನೆಗಳು ಹೋಗಿ ಸ್ಟೇ ತಗೊಂಡ್ಬಂದ್ರು. ಸ್ಟೇ ತಗೊಂಡ್ ಬಂದಾಗ 20 ಕೋಟಿ ಗಂಟೆ ಬಾಕಿ ಇತ್ತು. ಒಂದ್ಸಲ ನಾವು ನಮ್ಮ ಎಲ್ಲಾ ಮುಖಂಡರ ನೇತೃತ್ವದ ಮೀಟಿಂಗ್ ಮಾಡಿದಾಗ ಬೇರೆ ಬೇರೆ ಕಾರ್ಖಾನೆಯವರು ಬಹಳಷ್ಟು ಬಾಕಿ ಇದ್ದು, ಅದೇ ರೀತಿ 20 ಕೋಟಿ ರೂಪಾಯಿ ಜಮಖಂಡಿ ಶುಗರ್ಸ್ ಇತ್ತು. ಇವತ್ತ ಬಂದ್ ಇಲ್ಲಿ ಕುಂತು ಪ್ರತಿಭಟನೆ ಮಾಡಿ ಸ್ಟೇ ವೆಕೆಟ್ ಆಗ್ಯದ. ಬಂದ್ ಈಗ ಅವ್ರು ಹೇಳಿದ್ರು, ಸರ್ ಹೇಳಿದ್ರು, ಸ್ಟೇ ಏನಿಲ್ರಿ ಎಲ್ಲ ವೆಕೆಟ್ ಆಗ್ಯದ ಅಂತ ಹೇಳಿದ್ರು. ಈಗ ಸರ್ಗೆ ಪವರ್ ಐತಿ, ಆ ಫ್ಯಾಕ್ಟ್ರಿ ಮಾರವ್ರ 54 ಲಕ್ಷ ರೂಪಾಯಿ ಕೊಡ್ಸಾಕ ಈಗ ಅಧಿಕಾರಿ ಸದ್ದ ಹೋದ್ರೆ ಫ್ಯಾಕ್ಟ್ರಿ ಮಾರ್ಬೋದು ಅವ್ರು. ಯಾರು ಬೇಕಾಗಿಲ್ಲ ಇವರಿಗೆ, DC ಆದೇಶ ಬೇಕಾಗಿಲ್ಲ, ಇನ್ನು ಮುಖ್ಯಮಂತ್ರಿ ಆದೇಶ ಬೇಕಾಗಿಲ್ಲ, ಆ ಮಂತ್ರಿ ಆದೇಶ ಬೇಕಾಗಿಲ್ಲ.
ಈ ವರ್ಷದ ರೇಟ್ ಘೋಷಣೆ ಆಗುವವರೆಗೆ ಕಬ್ಬು ಎದು ಕಡಿಬಾರ್ದು. ಅಕಸ್ಮಾತ್ ಕಡ್ರೆ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಕಾರ್ಖಾನೆ ಮಾಲಕರ ಕಾರಣ. ಸರಿ ಅದೇನ್ರಿ? ಎಲ್ಲರಿಗೂ ಹೇಳ್ರಿ, ರೊಕ್ಕ 1 ಟನ್ ಕಬ್ಬಿಗೆ 100 ರೂಪಾಯಿ ಜಾಸ್ತಿ ಆದ್ರೆ ರೈತರ ಕಿಸೆಗೆ ಬರ್ತಾವ. ಆ ಪಕ್ಷ ಈ ಪಕ್ಷ ಪಾರ್ಟಿ ಇಲ್ಲ. 100 ಬೆಳಿಲಿ ಎಟ್ಟ ಬೆಳಿಲಿ ನಾವು 100 ಟನ್ ಕಬ್ಬು ಆದ್ರೆ 10,000 ಬರ್ತಾವು. ಒಂದ್ 110,000 200 ಆದ್ರೆ 20,000 ಬರ್ತಾವ. ರೈತರ ಖಾತೆಗೆ ಹೋಗತ್ತೆ. ಸಮಾಧಾನ ಮಾಡಿ ತಡ್ಕೊಂಡ ಎಲ್ಲರೂ ಇರ್ಬೇಕಂತ ರೈತರಲ್ಲಿ ಒಂದು ಮನವಿ. 114 ಬಂದ್ರೆ ಬಹಳ ಸೀರಿಯಸ್ ಆಗಿ ತಗೋಬೇಕ್ರಿ ತಹಸೀಲ್ದಾರ್ರೆ.
ಈಗ ಬೀದಿಗೆ ಇಳಿದು ನಮ್ಮ ಕಬ್ಬು ಬೆಳೆಗಾರ ನ್ಯಾಯ ಕೊಡಿಸುವಂತ ಕೆಲಸಕ್ಕೆ ಮುಂದಾಗ್ರಿ. ಅಪ್ಪು ಹುಟ್ಟಿದ ಈ ರೀತಿ ನೀವು ರೈತರಿಗೆ ಬದುಕಟ್ಲಾಕ ಯೋಚನೆ ಮಾಡ್ರಿ. ಇಲ್ಲ ಹೋದ್ರ ಬಿಡಂಗಿಲ್ಲ. ನಾವು ಹೇಳ್ತೀವಿ ಕೇಳ್ರಿ, ನಾವು ನಮ್ಮ ಕುಟುಂಬಕ್ಕೆ ಬೆಂಕಿ ಹಚ್ಕೊಂಡು ನಿಂತ್ಕೊಂಡ್ ಕೂತೀವಿ ಬಡವ ಮನ್ಯ. ನಾ ಇಲ್ಲಿ ಇದ್ದು ಏನು ಸಾಧಕ ಆಗಂಗಿಲ್ಲ. ಯಾಕಂದ್ರೆ ಇಂತ ಆದಾಯ ಮೂಲ ಇಲ್ಲ ಕಡೆ ದೋ ನಂಬರ್ ಹಾದಿನ ಗೊತ್ತಿಲ್ಲ ನಿಮ್ಗೆ. ನಮ್ಮ ಕಡೆ ತೋರಿಸ್ತಿರ್ತಾರೆ ಒಕ್ಕಲ್ತನ ಏನಾರ ದೋ ನಂಬರ್ ಮಾಡೋದು.
ಕಬ್ಬ ತೂಕ ಹೆಚ್ಚು ಬರಂಗ ಏನಾರ ಕೂಡ್ಸಂದ್ರ ಕೆಲಸ ಅಂತ ಮಾಡ್ಕೊಡಿ ನಮ್ಮ ರೈತರಿಗೆ. ರೈತರು ಮೋಸ ಮಾಡಬೇಡ ಅನ್ನೋ ಕಾರಣಕ್ಕಾಗಿ ಇವತ್ತು ಬೀದಿಗೆ ಬಿದ್ದೆವು. ನಮಗ್ ಮೋಸ ಮಾಡಕ್ ಅವಕಾಶ ಇತ್ತಂದ್ರ ನಿಮ್ ಆಗ ನಾವು ನೀರು ಕುಡಿಸ್ತಿದ್ದೆವು. ಅದಕ್ಕೆ ದಯವಿಟ್ಟು ನಾವು ಹೇಳತ್ತೀವಿ, ರೈತರಿಗೆ ಅನ್ಯಾಯ ಮಾಡಬೇಡ್ರಿ, ರೈತರಿಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆ ನೀವು ಯಾಕೆ ನಿಮ್ಗೆ ಹೇಳತ್ತಿದ್ದೀವಪ್ಪ ಅಂದ್ರೆ ಇದನ್ನ ನ್ಯಾಯ ಕೊಡಿಸ್ತಾ ಜನನಾಯಕರು, ಶಾಸಕರು, MLA ನೀವಾಗಿರಿ. ಆ ಕಾರಣಕ್ಕೆ ನಾವು ನಿಮ್ಗೆ ಕೇಳಬೇಕಾಗೈತೆ. ಅದನ್ನು ನಿಮ್ಗೆ ಯಾಕೆ ಹಾಕ್ಸಿ ಕೇಳ್ತೀವಿ ಅಂದ್ರ ನಾವ ನಿಮ್ಮ ಓಟ್ ಹಾಕಿ ರಾಜಕೀಯ ಬದುಕು ಕಟ್ಟಿಕೊಟ್ಟಿವ. ರಾಜಕೀಯ ಬದುಕ ನಮಗ್ ನೀಗಂಗಿಲ್ಲ. ಕ್ಷೇತ್ರ 48 ಹಳ್ಳಿ ಸಿದ್ದಾಪುರ ಫ್ಯಾಕ್ಟ್ರಿ ನಮ್ಗ ಸಿದ್ದಾಪುರ ತಿನಿ ಏರಕ್ ತಾಕತ್ತಿಲ್ಲ, ಡಿಸೈನ್ ಇಲ್ಲ ಗಾಡಿಗೆ. ನಿಮ್ ಕಡೆ ಒಂದು ಜನ ಶಕ್ತಿ ಅದೇ ಕಾರಣಕ್ಕಾಗಿ ನಿಮ್ಗೆ ನಾವು ಬೆಂಗಳೂರು ತನಕ ಹೋಗಿ ಪಾಡದಾರ ಅಂತೇಳಿ ಬೆಂಗಳೂರು ಕಳ್ಸಿರ ನೀವು ಹೋಗಿ ಏನ್ ಮಾಡಿ ಬರ್ತೀರಿ?
ಕಬ್ಬಿನ ಬಿಲ್ ನೀವು ಚಳವಳಿ ಮಾಡಿದ ತಕ್ಷಣ ನಮಗೂ ಬಿಲ್ ಬಂದೈತೆ ಅಂತ ಹೇಳಿ ಅದಕ್ಕಾಗಿ ಅವರು ಅನಿವಾರ್ಯವಾಗಿ ಈ ಸಿಸ್ಟಮ್ದೊಳಗ ಬದುಕಬೇಕಾಕತಿ ಅವರು ಕರೆಕ್ಟ್ ಆಗಿ ಮಾಡ್ತಿರ್ತಾರೆ. ನಾವು ಚಳವಳಿಯನ್ನ ಪೊಲೀಸರಿಗೆ ಅನ್ಯಾಯ ಆದಾಗ ಹೋರಾಟ ಮಾಡಿದೆವು. ಔರಾದ್ಕರ್ ವರದಿ ಜಾರಿಗೆ ಆಗ್ಲಿ ಅಂತ ಹೇಳಿ ಇಲ್ಲಿದ್ದಂತ ಪೊಲೀಸರಿಗೆ ಆಗ್ಬೋದ. ನಾವು ಯಾರ ಯಾರ ಅನ್ಯಾಯ ಆಗತ್ತೆ ಅವ್ರ ವಿರುದ್ಧ ಅನ್ಯಾಯ ಮಾಡ್ತಾರಲ್ಲ ಅವ್ರ ವಿರುದ್ಧ ನಾವು ಚಳವಳಿ ಮಾಡ್ಕೊಂತ ಬಂದಂತವ್ರು. ಅದಕ್ಕ ಎಲ್ಲರೂ ನಾವ್ ಏನಂತ ಏನೇ ಆಗುವಂತ ನಿರ್ಣಯಕ್ಕೆ ನಾವು ಬದ್ರಿರೋನು. ಕೇವಲ ನಾವು ಮನವಿಗೆ ಸೀಮಿತ ಆಗ್ಬಾರ್ದು. ಈ ಹೋರಾಟ ಇದು ನಾವು ಗೆಲುವರೆಗೂ ಇದು ನಮ್ಗ ಹೋರಾಟಕ್ಕ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ, ಇದ್ರ ಜೊತೆಗಿನ ಇನ್ನೊಂದೇನಂತ ಹೇಳ್ತಂದ್ರ ಇಲ್ಲಿ ನಾವು ತಗೊಳ್ಳಂತ ನಿರ್ಣಯ ಒಬ್ಬ ವ್ಯಕ್ತಿ ಮೇಲೆ ನಿರ್ಣಯ ಇರುವುದಿಲ್ಲ. ಇಲ್ಲಿ ಕೂಡಿದಂತ ಎಲ್ಲಾ ರೈತರು ಕೂಡಿ ಒಂದು ಏನ್ ಚರ್ಚೆ ಮಾಡ್ತೀವಲ್ಲ ಅದಾದ ನಂತರ ನಾವು ನಿರ್ಣಯ ಮಾಡ್ಬೇಕಾಗಿರ್ತೈತಿ. ಅದಕ್ಕಾಗಿ ಅಂಕಿ ಸಂಖ್ಯೆ ಸಮೇತ ಇನ್ನೊಂದು ಇವರು ನಾನು ಇನ್ನೊಂದು ನಿಮಿಷ ಮಾತಾಡಿ ಮುಗಿಸ್ತನು. ಒಂದು ನಮ್ಮನ್ನು ಎಲ್ಲಿ ಅನ್ಯಾಯ ಮಾಡಿ ಅಂತ ಹೇಳ್ತಾನೋ, 13 ಯಾವ ರೀತಿ 2650 ರೂಪಾಯಿ ಒಂದು ಟನ್ ಕಬ್ಬಿ ಘೋಷಣೆ ಆಯ್ತು. 14, 15 ಒಳಗ ಎಕ್ಸ್ ಕೇಡ್ ಮತ್ತು ಎಕ್ಸ್ ಫೀಲ್ಡ್ ಅಂತ ಹೇಳಿ ಕಬ್ಬಿನೊಳಗ ಕಾಯ್ದೆ ಮಾಡಿದ್ರು. ಅಲ್ಲಿ ದಕ್ಷಿಣ ಕರ್ನಾಟಕದೊಳಗ ಕಬ್ಬಿನ ರಿಕವರಿ ಕಮ್ಮಿ ಇತ್ತಲ್ಲಿ ಒಂದ್ ಟನ್ ಕಬ್ಬಿಗೆ 7 ಕ್ವಿಂಟಲ್ 8 ಕ್ವಿಂಟಲ್ ಬೆಲ್ಲ ಬೀಳ್ತಿತ್ತು. ನಮ್ಮ ಉತ್ತರ ಕರ್ನಾಟಕದೊಳಗ ಈ ಭಾಗದೊಳಗ 1 ಕ್ವಿಂಟಲ್ 20ರಿಂದ 30 ಕಿಲೋ ಬೆಲ್ಲ.
ಸಮಾಧಾನಲೆ ಕುಂದಿರ್ತೀವ. ತಾಳ್ಮೆ ತಾಳ್ಮೆ ಇರಬೇಕು. ಸಹನೆಯ ಕಟ್ಟೆ ಒಡಿದ್ರೊಳಗನ ನಿರ್ಣಯಕ್ಕೆ ಬಂದ್ರ ಸರಿ, ಬರ್ಲಿಲ್ಲ ಅಂದ್ರ ಮುಂದೆ ಏನಾಕೈತಿ ಅನ್ನೋದು ಗುರ್ತಿರಂಗಿಲ್ಲ. ಯಾಕಂದ್ರ ಇದುವರೆಗೆ ಬಹಳಷ್ಟು ಜನ ಬಹಳಷ್ಟು ವಿಚಾರಗಳನ್ನ ಹೇಳಿರ್ಬೇಕ. ಏನೇ ಕಾರ್ಖಾನೆ ಮಾಲೀಕರು ಸರ್ಕಾರ ಏನೈತೆ, ಸರ್ಕಾರ ಮಣಿದು ಈ ಲಾಬಿಗಳ ಒತ್ತಡದಿಂದ ಮಣಿತೈತಿ. ಯಾಕಂದ್ರ ಸರ್ಕಾರದಾಗ ಬಹಳಷ್ಟು ಜನ ಏನ ಕಾರ್ಖಾನೆ ಮಾಲೀಕರಲ್ಲ, ಇವ್ರ ಲಾಬಿಯಿಂದ ಸರ್ಕಾರ ನಡೆದೈತಿ. ಆ ನಿಟ್ಟಿಗೆ ಹೊಂಟೈತಿ ರೈತರನ್ನ ಕೇರ ತಗೋರ. FRP ದರ ಕೇಳ್ತಾರಲ್ಲ, 3550 ರೂಪಾಯಿ FRP ದರ.
ಯಾವ ಅದನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡ್ತೈತಿ. 3,550 ರೂಪಾಯಿ ಘೋಷಣೆ ಮಾಡಿದ್ರಾಗ ಅದ್ರಾಗ ಎಕ್ಸ್ಕೇಟ ಎಕ್ಸ್ಪೀಡ್ ಅಂತ ಎರಡು ಎಕ್ಸ್ಎನ್ಟಿಯನ್ನ ಕಟ್ ಮಾಡಿ FRP ಅಂತ ಹೇಳ್ತೈತಿ. ಈ ಸರ್ಕಾರಕ್ಕಾಗ್ಲಿ ಕಾರ್ಖಾನೆ ಮಾಲೀಕಗಳಿಗಾಗ್ಲಿ ಹೇಳೋದೇನಂದ್ರ, FRP ಏನು 3,550 ರೂಪಾಯಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ಯಾ, ಎಷ್ಟು ರಿಕವರಿ ಮೇಲೆ ಘೋಷಣೆ ಮಾಡೈತಿ? ಮೊದಲ ರಿಕವರಿ ಘೋಷಣೆ ಎಷ್ಟಿತ್ತ, ಇವತ್ತು ಎಷ್ಟು ಮ್ಯಾಗ ಘೋಷಣೆ ಮಾಡಿರಿ?